ಎಲ್ಲರಿಗೂ ನಮಸ್ಕಾರ. ಇಂದು ಮತ್ತೆ ತಮ್ಮ ಮುಂದೆ ಸರ್ವಜ್ಞ ನಾಲ್ಕು ಭಾಷೆಗಳಲ್ಲಿ. ಒಂದನೆಯದು ಇವತ್ತಿನ ವಾಚನ, ಆಮೇಲೆ ಎರಡನೆಯದು ಇವು ಜ್ಞಾನಿ, ಜ್ಞಾನವಂತ, ತಿಳುವಳಿಕೆ ಉಳ್ಳವನ ಬಗ್ಗೆ ಹೇಳ್ತದೆ. ಇನ್ನು ಮೂರನೇದ್ದು ಗುರುವಿನ ಮಹತ್ವ, ಗುರು ಶಿಷ್ಯರ ಒಂದು ಅಪೂರ್ವ ಸಂಬಂಧ. ನಾಲ್ಕನೇದು ಅತ್ಯಂತ ಶ್ರೇಷ್ಠವಾದ ಸರ್ವಜ್ಞನ ವಚನ, ಜಾತಿ ಮತ ಕುಲ ಗೋತ್ರದ ಬಗ್ಗೆ ಇರುವಂಥ ಮತ. ಒಂದನೇದು, ಬಲ್ಲವರ ಒಡನಾಟ ಬೆಲ್ಲವನು ಮೆದ್ದಂತೆ ಅಲ್ಲದಹುದೆಂಬ ಅಜ್ಞಾನಿಯೊಡದಾಟ, ಅಲ್ಲದಹುದೆಂಬ ಅಜ್ಞಾನಿಯೊಡನಾಟ ಕಲ್ಲು ಹಾದಂತೆ ಸರ್ವಜ್ಞ. ಸಂಸ್ಕೃತ: ಜ್ಞಾನೀ ಜನ ಸಂಗತಿರ್ ಘನಗುಡಾಸ್ವಾದ ಇವ ಹೀನಮುಪಪನ್ನಮಿತಿ ಗದದ್ ಆಜ್ಞ ಸಂಗತಿ, ಹೀನಮುಪಪನ್ನಮಿತಿ ಗದದ್ ಆಜ್ಞ ಸಂಗತಿ ಘನಶಿಲಾಹತಿ ಸರ್ವಜ್ಞ. ಹಿಂದಿ: सहवास जानिके वह गुड़ जात जस, नहीं को है कहत मूर्ख, नहीं को है कहत मूर्ख संग जनू पहन को पटके सिर. English: Living with wise is like eating sweet jaggery, but living with the unwise who present the wrong as right is like a stumbling on a sharp stone. Sarvajna. Kapatarao Krishnarao ಅತ್ಯಂತ ಹಿರಿಯ ವಕೀಲರು, 1960-70 ದಶಕದಲ್ಲಿದ್ದಂಥ ಮಹನೀಯರು ಬರೀತಾರೆ, ಸರ್ವಜ್ಞನ ಕವಿಯ ನುಡಿಗಳನ್ನು ಹಿಂದಿಯಲ್ಲಿ ತರುವುದೆಂದರೆ ಸಾಮಾನ್ಯರಿಗೂ ಪಂಡಿತರಿಗೂ ಅಸಾಧ್ಯವಾದುದು. ಇಂತಹ ಅಸಾಧ್ಯವಾದ ಕಾರ್ಯವನ್ನು ಶ್ರೀ ಹೇರೂರು ದತ್ತಾತ್ರೇಯ ರಾಯರು ಸಾಧಿಸಿರುವರು. ಅದೂ ಕೂಡ ಸಹಜವಾಗಿ ಅದೇ ತ್ರಿಪದಿ ಛಂದಸ್ಸಿನಲ್ಲಿ ಹಿಂದಿ ಭಾಷೆಯಲ್ಲಿ ಅನುವಾದಿಸಿ ಮೂಲ ಕವಿಯ ಭಾವನೆಯಲ್ಲಿ ಹೆಚ್ಚು ಕಡಿಮೆ ಇಲ್ಲದೆ ಸರಿಯಾಗಿ ಹೊಂದಿಕೊಂಡು ಬಂದಿರುವುದಂತೂ ಆಶ್ಚರ್ಯಕರ.
ಶ್ರೀ ದತ್ತಾತ್ರೇಯ ರಾಯರಿಗೆ ಸರಸ್ವತಿ ದೇವಿ ಒಲಿದಿದ್ದಾಳೆ. ಅಂತೆಯೇ ಈ ಮಹತ್ ಕಾರ್ಯ ಸಾಧಿಸಿದೆ, ಇವರು ಧನ್ಯರು ಅಂತಾರೆ. ಇನ್ನು ಎರಡನೇ ವಚನ ಮತ್ತು ಜ್ಞಾನಿ ಬಗ್ಗೆ. ಆನೆ ಕನ್ನಡಿಯಲ್ಲಿ ತಾನಡಗಿ ಇಪ್ಪಂತೆ ಜ್ಞಾನವುಳ್ಳವರ ಹೃದಯದಲ್ಲಿ ಪರಶಿವನು ತಾನಡಗಿ ಇಹನು ಸರ್ವಜ್ಞ. ಜ್ಞಾನವುಳ್ಳವರ ಹೃದಯದಲ್ಲಿ ಪರಶಿವನು ತಾನಡಗಿ ಇಹನು ಸರ್ವಜ್ಞ. ಪೀನೋ ಗಜೋ ಯಥಾ ಕ್ಷೀಣೋಸ್ತಿ ದರ್ಪಣೆ ಜ್ಞಾನಿಜನ ಹೃದಯಮಪಿ ಪರಶಿವಃ, ಜ್ಞಾನಿಜನ ಹೃದಯಮಪಿ ಪರಶಿವಃ ಸ್ವಯಮೇವ ಲೀನೋಧಿವಸತಿ ಸರ್ವಜ್ಞ. ಇದು ಸಂಸ್ಕೃತ ಆಗಿತ್ತು. ಹಿಂದಿ: ದ್ವೀಪವಹ ಕಮಾಕರ ದರ್ಪಣ ಮೇ ರಹತ ಇವ ಅಪರಿಮಿತ ಜ್ಞಾನಿ ಹೃದಯ ಮೇ, ಅಪರಿಮಿತ ಜ್ಞಾನಿ ಹೃದಯ ಮೇ ಪರಶಿವ ಛಿಪಾ ರಹತಾ ಹೈ ಸರ್ವಜ್ಞ. English: Like the elephant remains reflected in a mirror, Lord Shiva remains enshrined in the hearts of enlightened devotees. ಸರ್ವಜ್ಞ. ಇನ್ನು ಕುವೆಂಪು ಸ್ವತಃ CGP ಅವರ ಸಂಸ್ಕೃತ ಅನುವಾದಗಳನ್ನು ಒಪ್ಪಿಬಿಟ್ಟಾರೆ. ಅವರ ಕುಮಾರವ್ಯಾಸ ಅಂತ ಒಂದು ಕವನವನ್ನು ಸಂಸ್ಕೃತಕ್ಕೆ ಭಾಷಾಂತರ ಮಾಡಿದ್ದಾರೆ ಇವರು, ಭಾಳ ಚೆಂದಾಗಿದೆ ಅಂತ ಯಾರೋ ಹೇಳ್ತಾರೆ. ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಅಂಥೇಳಿ ನಕ್ಕು ಬಿಡ್ತಾರಂತವರು. ಆದರೆ ಅದನ್ನು ಕೇಳಿ, ಅದನ್ನು ವಾಚನ ಮಾಡಿದ್ದು ಕೇಳಿ ಆಶ್ಚರ್ಯಪಟ್ಟು ಮೂಕರಾದರು, ವಿಸ್ಮಿತರಾದರು. ಛಂದಸ್ಸು, ಭಾವ, ಭಾಷೆ, ನಾಟಕೀಯ ವಿನ್ಯಾಸ. ಆಗ ನಾನೆಂದುಕೊಂಡೆ, ಭಾಷಾಂತರ ಸಂಸ್ಕೃತ ಲೋಕಕ್ಕೆ ಮಹಾದ್ವಾರವನ್ನು ಹೊಸದಾಗಿ ತೆರೆದಿರಿಸಿದ್ದಾರೆ ಶ್ರೀ ಪುರುಷೋತ್ತಮರು. ಇದು ಈ ಅವರ ಸರ್ವಜ್ಞನ ವಚನಗಳಿಗೂ ಅನ್ವಯಿಸುತ್ತದೆ. ಇನ್ನು ಇವತ್ತಿಂದು ಮೂರನೇದ್ದು ಅದೇ ಆನೆಯ ಉದಾಹರಣೆ. ಆನೆ ಮುಕುರದೊಳಡಗಿ ಭಾನು ಸರಸಿಯೊಳಡಗಿ ಆನೆನ್ನ ಗುರುವಿನೊಳಗಡಗೆ ಸಂಸಾರ, ಆನೆನ್ನ ಗುರುವಿನೊಳಗಡಗೆ ಸಂಸಾರ ತಾನದೆತ್ತಣದು ಸರ್ವಜ್ಞ.
ಜೀವನ ಹಗರಾಗಿ ಬಿಡ್ತದ ಗುರುವಿನ ಆಶೀರ್ವಾದ ಸಿಕ್ಕರ ಅಂತ. ವಾರಣೆ ಮುಕುರಕೆ ಸೂರ್ಯೇ ಸರೋವರೆ ಗುರುಮಹತಿ ಮಯಿ ವಿಲೀನೇ ತದಾ, ಗುರುಮಹತಿ ಮಯಿ ವಿಲೀನೇ ತದಾ ಸಂಸಾರ ಭಾರಃ ಕುತೋಸ್ತಿ ಸರ್ವಜ್ಞ. ಸಂಸ್ಕೃತ ಆಗಿತ್ತು. ಹಿಂದಿ. ಕರಿಚಿಪೇ ಮುಕುರಮೆ ತರಣಿ ಚಿಪೆ ಸರಸಿ ಮೇ ಗುರು ಮೇ छिप कर रहत मुझको, गुरु में छिप कर रहत मुझको संसार फिर कहाँ से रहत ಸರ್ವಜ್ಞ. ಹಿಂದಿ ಆಯ್ತಿದು. English. When I merge and melt in my Guru, like an elephant in a mirror and like the sun in a lake, how can there be a worldly life thereafter? Sarvajna. M S. Sunkapur, ಕರ್ನಾಟಕದ ಅತ್ಯಂತ ಶ್ರೇಷ್ಠ ವಿಶ್ವವಿದ್ಯಾಲಯದ ಶ್ರೇಷ್ಠ ಪ್ರಾಧ್ಯಾಪಕ ಎಂ.ಎಸ್. ಸುಂಕಾಪುರ್ ಅವರು ಬರೀತಾರೆ, ಭಾಷಾಂತರ ಕಷ್ಟದ ಕಾರ್ಯ. ಶ್ರೀ ಹೇರೂರವರು ಪ್ರತಿಭಾವಂತರು, ಬಹುಭಾಷಾ ವಿಶಾರದರು. ಯಾವ ಭಾಷೆಯಲ್ಲಿ ಅವರು ಕೃತಿ ರಚಿಸಲಿ ಅದು ಸುಭಗ ಸುಂದರವಾಗಿ ನಿಲ್ಲುತ್ತದೆ. ಈ ಮಾತಿಗೆ ಅವರು ಮಾಡಿದ ಸರ್ವಜ್ಞ ವಚನಗಳೇ ಸಾಕ್ಷಿ, ಹಿಂದಿ ಭಾಷಣವೇ ನಿದರ್ಶನ. ಕನ್ನಡ ನಾಡಿನ ಸರ್ವಜ್ಞನನ್ನು ಹಿಂದಿ ಭಾಷೆಗೆ ತಂದು ಸರ್ವರ ಸರ್ವಜ್ಞನನ್ನಾಗಿ ಮಾಡಿರುವುದು ಸ್ತುತ್ಯವಾಗಿದೆ. ಸರ್ವರ ಸರ್ವಜ್ಞ, ಅಬ್ಬ ಅಂತ ಮಾತಾಡಿದ್ದಾರೆ. ಇಂದಿನ ನಾಲ್ಕನೆಯ ವಚನ. ವಚನಗಳಲ್ಲಿ ಸರ್ವಜ್ಞನ ವಚನಗಳಲ್ಲಿ ಶ್ರೇಷ್ಠವೆಂದು ಇದನ್ನು ಉದಾಹರಿಸ್ತಾ ಇರ್ತಾರೆ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಅದ್ಭುತ ಅಲ್ವಾ? ಚರತು ಮೇಕೈವ ಭೂರ್ವಾರೇಕ ಪಾನಮಿಹ ಪರಿದಾಹಕೋಗ್ನಿರೇಕಶ್ಚಾತ್ರ, ಏಕೋಗ್ನಿರೇಕಶ್ಚಾತ್ರ ಕುಲಗೋತ್ರ ಕರಣಮಪಿ ಕುತ್ರ ಸರ್ವಜ್ಞ. ಸಂಸ್ಕೃತ ಅದು, ಇದು ಹಿಂದಿ. ಚಲತ ಧರತಿ ಏಕ ಜಲಪೀತೆ ಸೋ ಏಕ ಜ್ವಲತ ಅಗ್ನಿ ಏಕ ರಹೇ ಬೀಚ ಜ್ವಲತ ಅಗ್ನಿ ಏಕ ರಹೇ ಬೀಚ ಮೇ ಆಯೇ ಕುಲಗೋತ್ರ ಕಹಾಂ ಸೇ ಸರ್ವಜ್ಞ. We walk on the same earth and drink the same water. The fire that burns and bakes is the same to all. And why then the difference of caste among human beings? Sarvajna. Bidappa ಅಂತ ಹೇಳೋ ದೊಡ್ಡ ಅಡ್ವೊಕೇಟ್ ಇದ್ದರು ಗುಲ್ಬರ್ಗಾದಲ್ಲಿ. ಅವರು ಸರ್ವಜ್ಞನ ವಚನಗಳನ್ನು ಹಿಂದಿ ಭಾಷೆಗೆ ದತ್ತಾತ್ರೇಯ ಮಾಡಿದ್ದು ನೋಡಿ ಆಶ್ಚರ್ಯಚಕಿತರಾಗ್ತಾರೆ. ಎಷ್ಟು ಆಶ್ಚರ್ಯಚಕಿತರಾಗ್ತಾರಂತಂದ್ರೆ ಅವ್ರು ಹೇಳ್ತಾರೆ, author introducing the renowned Kannada poet saint to the Hindi world, removing the language barrier, has done a yeoman service by bringing this edition, deserves rich tributes by maintaining the tone of vachanas in simple, lucid Hindi language also. So, ಇಂದು ನಮ್ಮ ಶ್ರೇಷ್ಠರಾದಂಥ ಉತ್ತಂಗಿ ಚೆನ್ನಪ್ಪನವರ ಜೀವನ ದರ್ಶನ ಇನ್ನೊಂದು ಭಾಗ. ಅವರು ತಿಪಟೂರಿಗೆ ಒಂದೇನದಲ್ಲಿ ಸರ್ವಜ್ಞನ ವಚನಗಳ ಒಂದು ಉತ್ಸವ ಮಾಡ್ತಾರೆ. 1924ರ ನಂತರ ಸಾಹಿತ್ಯ ಪ್ರಕಟಣೆ ಮುಗೀತದಲ್ಲ, ಅವ್ರದ್ದು ಶ್ರೇಷ್ಠವಾದ ಕವನ ಪ್ರಕಟ ಆದ ಆ ಪುಸ್ತಕ ಪ್ರಕಟವಾದ ನಂತರ ಅದು ಅಲ್ಲೊಂದು ಸಾಹಿತ್ಯೋತ್ಸವನ್ನೇ ಏರ್ಪಡಿಸ್ತಾರೆ. ಆ ಸಾಹಿತ್ಯೋತ್ಸವ ಸಲುವಾಗಿ ಭಾಳಷ್ಟು ತಯಾರಿ ಮಾಡ್ಕೊಂಡಿರ್ತಾರೆ ಅವರು. ಭಾಳಷ್ಟು ತಯಾರಿ ಮಾಡಿಕೊಂಡು ಅದಕ್ಕೆ ಅಧ್ಯಕ್ಷರನ್ನಾಗಿ ಯಾರನ್ನ ಆರಿಸಿರ್ತಾರೆ ಅಂತಂದರೆ ನಮ್ಮ ಕನ್ನಡದ ಕಣ್ವ BM Shri ಅವರನ್ನ ಆರಿಸ್ತಾರೆ. ಅವ್ರು ಒಪ್ತಾರೆ, ಅಯ್ಯೋ ನಾ ಬರ್ತೇನೆ ಅಂತ ಹೇಳ್ತಾರೆ. ಅವರು ಕಾರ್ ತೊಗೊಂಡು ಬರಬೇಕು, ಇನ್ನು ಎಲ್ಲ ವ್ಯವಸ್ಥೆ ಆಗಿರ್ತದೆ. ಮುಂದೆ 500-600 ಜನ, 1000 ಜನ ಆಸೀನರಾಗಿರ್ತಾರೆ. BM Shri ಬಂದಿರೋದಿಲ್ಲ. ನಮ್ಮ ಚೆನ್ನಪ್ಪ ಉತ್ತಂಗಿಯವರಿಗೂ ಇನ್ವಿಟೇಷನ್ ಕಳಿಸಿರ್ತಾರೆ. ಅವ್ರು ಏನೇ ಆಗಲಿ ಏನಿದೆ ನೋಡೋಣ ಅಂತ ತಿಳ್ಕೊಂಡು ಅವ್ರು ತಿಪಟೂರಿಗೆ ನಶಿಕ್ಲೆ ಬಂದು ಇಳಿದು ಆ ಸಮಾರಂಭದ ತಾಣಕ್ಕೆ ಬರ್ತಾರೆ. ಆ ಆಯೋಜಕರು ಗುರುತಿಸ್ತಾರೆ, ಅವರ ಮುಂದಿನ ಸೀಟ್ನಲ್ಲಿ ಕೆಳಗಡೆ ಕೂಡಿಸ್ತಾರೆ.
ಟೈಮ್ ಆಗ್ಲಿಕ್ಕೆ ಬಂತು. BM Shri ಅವರ ಬಂದದ್ದು ಗುರುತೇ ಇಲ್ಲ, ಸುದ್ದಿನೇ ಇಲ್ಲ. ಯಾವ ವರ್ಷದೋ? 1924ರ ಕೊನೆಗೆ ಅಥವಾ 25ರಲ್ಲಿ <laughs> ಗಡಿಬಿಡಿ ಏನು ಮಾಡ್ಬೇಕೀಗ? ಎದುರಿಗೆ 500-600 ಜನ ಕೂತಾರೆ, 1000 ಜನ ಕೂಡ್ತಾ ಇನ್ನೂ ಬರ್ತಾ ಇದ್ದಾರೆ, ಏನು ಮಾಡಬೇಕು? ಕಡೆಗೆ ಇಬ್ಬರು ವಿಚಾರ ಮಾಡಿದ್ರಂತ ಮಹನೀಯರು, ಹಿರಿಯರು. ಚೆನ್ನಪ್ಪ ಅವು ಹಾಂ ಇಲ್ಲ, ಅಷ್ಟೊತ್ತಿಗೆ ಪೋಸ್ಟ್ಮನ್ ಓಡ್ಕೋತ ಬರ್ತಾನೆ. ಅವನ ಕೈಯಾಗ ಒಂದು ಟೆಲಿಗ್ರಾಮ್ ಇರ್ತದೆ. ಆ ಟೆಲಿಗ್ರಾಮ್ನಾಗ ಏನು ಹೇಳ್ತದೆ ಅಂತಂದ್ರೆ, ನಾನಿವತ್ತು ನಮ್ಮ ಮನೆಯ ಅಟ್ಟದ ಮ್ಯಾಲಿಂದ ಕೆಳಗಿಳಿಯುಕಾರ ಜಾರಿದೆ, ನನ್ನ ಪಾದಕ್ಕೆ ಭಾಳ ನೋವಾಗ್ಯದ, ನನಗೆ ನಡೆದಾಡೋದ ಸಾಧ್ಯ ಆಗ್ತಿಲ್ಲ, ಅದಕ್ಕೆ ದಯವಿಟ್ಟು ನಾನು ಇವತ್ತು ಸಮಾರಂಭಕ್ಕೆ ಬರಲಿಕ್ಕೆ ಆಗುವುದಿಲ್ಲ, ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ ಅಂತ BMC ಅವರು ಕೇಳ್ಕೊಂಡಿರ್ತಾರೆ. ಆ ಹೋದ ಇವ್ರಿಗೆ ಆಘಾತ ಆಗ್ತದೆ. ಆದರೂ ಸಹ ಇವರೇನು ಮಾಡ್ತಾರೆ, ಆಯ್ತಪ್ಪ, ಹೇ ಎದುರಿಗೆ ಚೆನ್ನಪ್ಪ ಅವರ ಕೂತಾರಲ್ಲ, ಚೆನ್ನಪ್ಪ ಅವ್ರು ಹೋಗಿ ಕೈ ಮುಗಿತಾರೆ 4-5 ಜನ ಇವರು ಆಯೋಜಕರು. ಸರ್ ಹಿಂಗಾಗಿಬಿಟ್ಟದ ನೋಡಿ, ಇದು ಟೆಲಿಗ್ರಾಮ್ ಬಂದುಬಿಟ್ಟದ, ದಯವಿಟ್ಟು ನೀವು ಬಂದಬೇಕು, ಅಧ್ಯಕ್ಷರಾಗಬೇಕು, ನಮ್ಮ ಈ 3 ದಿನದ ಕಾರ್ಯಕ್ರಮಗಳನ್ನು ನೀವು ನಡೆಸಿಕೊಡಬೇಕು ಅಂತ ಹೇಳ್ತಾರೆ. ಅದು ಚೆನ್ನಪ್ಪನವರು ನಮಸ್ಕಾರ ಮಾಡಿ, ಯಾಕಪ್ಪ ಇಷ್ಟೊಂದು ಬೇಡ್ಕೊಳ್ತಾ ಇದ್ದೀರಿ, ಬಂದೆ ನಡೆಯಿರಿ, ನಾನು ಈ 3 ದಿನದ ಸಮ್ಮೇಳನದ ಅಧ್ಯಕ್ಷ ಅಂತ ಹೇಳ್ತಾರೆ, <laughs> ನಡೆಸಿಕೊಡ್ತಾರೆ. ಒಮ್ಮೆ SS ಮಾಳವಾಡವರು ಚೆನ್ನಪ್ಪನವರ ಒಂದು ಅದ್ಭುತವಾದಂಥ ಅವರ ಹೆಸರಿನ ಬಗ್ಗೆ ಹೇಳ್ತಾರೆ. ಚೆನ್ನಪ್ಪ ಉತ್ತಂಗಿ, ಉತ್ತಂಗಿ ಎತ್ತರದವ, ಚೆನ್ನಪ್ಪ ಎತ್ತರದ ಚಂದಿದ್ದವ ಅಂಥೇಳಿ ಒಮ್ಮೆ ಅಂದರೆ ಅವ್ರು ನೋಡ್ರಿ. ಆಮೇಲೆ ರೆವರೆಂಡ್, ರೆವರೆಂಡ್ ಅಂದ್ರೆ ಕನ್ನಡದಾಗೇನು? ಪೂಜ್ಯ. ಚೆನ್ನಪ್ಪ ಉತ್ತಂಗಿ ಪೂಜ್ಯರು. ಮೂರು ಮೂರು ಶ್ರೇಷ್ಠ ಶಬ್ದಗಳನ್ನು ಧರಿಸಿದಂಥ ವ್ಯಕ್ತಿ ಚೆನ್ನಪ್ಪ ಉತ್ತಂಗಿ. ಇನ್ನೊಂದು ಅವರ ಹೆಂಡತಿ ಹೆಸರು ಸುಭಕ್ತವ್ವ, ಸುಭಕ್ತಿ ಚೆನ್ನಪ್ಪ, ಸುಭಕ್ತಿ ಚೆನ್ನಪ್ಪ ಎಷ್ಟು ಚಂದಲ್ಲ ಅಂಥೇಳಿ ಒಂದು ಕಡೆ ಮಾಳ್ವಾಡವರು ಬರೆದಿರಿಸಿದ್ದಾರೆ. ತಮ್ಮ ಜೀವನದ ಕೊನೆಯ ಭಾಗದಲ್ಲಿ ನಮ್ಮ ಚೆನ್ನಪ್ಪ ಉತ್ತಂಗಿಯವರು 28/8/1962, 81 ವರ್ಷ, ಆತ್ಮಚಿಂತನೆ ಗ್ರಂಥ ರಚನೆಯಲ್ಲಿ ಮುಳುಗಿದಂಥ ಈ ಶ್ರೇಷ್ಠರು ಆ ದಿನ ಕ್ರಿಸ್ತವಾಸಿಗಳಾಗ್ತಾರೆ. ಆ ದಿನ ಕ್ರಿಸ್ತವಾಸಿಗಳು ಆಗ್ತಾರೆ. ನಾನು ಈ ಪುಸ್ತಕ ಬರೆದೆ, ಸರ್ವಜ್ಞನ 101 ವಚನಗಳು. ಈ ಪುಸ್ತಕ 28/10 ಇದು ಪ್ರತಿ ವರ್ಷ ಚೆನ್ನಪ್ಪ ಉತ್ತಂಗಿಯವರ ಜನ್ಮದಿನ ಕರ್ನಾಟಕ ವಿದ್ಯಾವರ್ಗ ಸಂಘದಲ್ಲಿ ದತ್ತಿ ಇಟ್ಟಿದ್ದಾರೆ. ಅವತ್ತು ಒಂದು ಸ್ಪೆಷಲ್ ಕಾರ್ಯಕ್ರಮ ಆಗ್ತಾಯಿದ್ದು. ನನ್ನ ಈ ಪುಸ್ತಕ ಆಗಲೇ ಪ್ರಕಟ ಆಗಿತ್ತು ಕೇವಲ ಒಂದು 15 ದಿನಗಳ ಹಿಂದೆ. ನಾನು ವಿನಂತಿಸಿಕೊಂಡೆ, ವಿದ್ಯಾವರ್ಗ ಸಂಘದ ಜೋಡಿ ನಾನು ಉತ್ತಮ ಭಕ್ತಿಯ ಭಾವದ ಒಂದು ಅಭಿಮಾನವನ್ನು ಹೊಂದಿದ್ದೇನೆ, ನನ್ನ ಈ ಪುಸ್ತಕವನ್ನು ತಾವಲ್ಲೇ ಲೋಕಾರ್ಪಣೆ ಮಾಡಿರಿ, ನನಗೆ ಬರಲಿಕ್ಕಾಗಲ್ಲ. ನಮ್ಮ ಶ್ರೀ ಶ್ಯಾಮಸುಂದರ ಬಿದರ್ಕುಂದಿಯವರು ಈ ಪುಸ್ತಕದ ಪರಿಚಯ ಮಾಡಿಕೊಡ್ತಾರೆ ಅಂತ ಹೇಳಿದೆ. ಒಪ್ಪಿದರು. ಅವತ್ತು ಆ ಸಮಾರಂಭಕ್ಕೆ ಬಂದಂಥ ಮಹನೀಯರು ಯಾರು? 95 ವರ್ಷಗಳನ್ನು ಮಿಕ್ಕಿದ ಡಾಕ್ಟರ್ SR Gunjal ಮಹನೀಯರು. ಅವರು ತಮ್ಮ ಕೈಯಲ್ಲಿ ಈ ಪುಸ್ತಕವನ್ನು ನೋಡ್ತಾರೆ, ಅದಕ್ಕಿಂತ ಮುಂಚೆ ಈ ಪುಟಗಳನ್ನು ತಿರುತ್ತಾರೆ, ತುಂಬ ಹರ್ಷ ಪಡ್ತಾರೆ ಅವರು. ಏನಪ್ಪ ಎಷ್ಟೊಂದು ಅದ್ಭುತವಾಗಿ ನೀನು ಬರೆದಿದೀಯಾ, ಎಷ್ಟೊಂದು ತಿಳಿಸಿದೆಯಾ ಮಾಹಿತಿ ಅಂಥೇಳಿ. ಎಲ್ಲಿದ್ದಾರೆ? ಇಲ್ಲ, ಬರಲಿಲ್ಲ ಅವ್ರಿಗೆ, ಆಗಲಿಲ್ಲ, ಆಗಿಲ್ಲ ಅವ್ರಿಗೆ. ಸಂತೋಷ ಆಗ್ತದೆ, ಶ್ರೇಷ್ಠ ಕೆಲಸವನ್ನು ಅವರು ಮಾಡಿದಾರ ಅಂಥೇಳಿ ಅವತ್ತವರು ಹೊಗಳಿದಾರಂತ. ಈ ರೀತಿ ನನಗೆ ಈ ಚೆನ್ನಪ್ಪ ಉತ್ತಂಗಿಯವರ ಇವತ್ತಿನ ಇದರದ್ದು ನಾನು ಮಂಗಲವನ್ನು ಮಾಡ್ತಾ ಇದ್ದೇನೆ. ಒಂದೆರಡು ನಿಮಿಷ ಹೆಚ್ಚಿನ ಕಾರಣಕ್ಕೆ ನಮ್ಮ ಹುಬ್ಬಳ್ಳಿಯ ಸುಪ್ರಭಾತ ಕವಿ ಗಂಗಪ್ಪ ವಾಲಿಯವರ ಒಂದು ತ್ರಿಪದಿಯೊಂದಿಗೆ, ಈ ತ್ರಿಪದಿಗೆ ಅವರು ಸರ್ವಜ್ಞ ಅಂತಲೇ ಹೆಸರಿಟ್ಟಾರೆ. ಅದನ್ನು ನಾನು ವಾಚಿಸಿ ಚೆನ್ನಪ್ಪ ಉತ್ತಂಗಿಯವರ ಜೀವನ ದರ್ಶನದ ಮುಕ್ತಾಯ. ಮತ್ತು ನಾಳೆ ಬೇರೆ ವಿಷಯ. ಮರುಜನ್ಮ ಉಂಟೆಂದು ಹಿರಿಯರಾಡಿದುದುಂಟು. ಎಷ್ಟು ಅದ್ಭುತ ಅಲ್ಲ! ಮರುಜನ್ಮ ಉಂಟೆಂದು ಹಿರಿಯರಾಡಿದುದುಂಟು, ಅರೆ ಮುಗಿದ ತನ್ನ ಮಣಿಹವನ್ನು ಮುಂದರಿಸೇ, ಅರೆ ಮುಗಿದ ತನ್ನ ಮಣಿಹವನ್ನು ಮುಂದರಿಸೆ. ಈ ಮಣಿಹ ಅಂದ್ರೇನು? ಕಾರ್ಯಭಾರ, ಕೆಲಸ. ಧರೆಗಿಳಿದ ಮತ್ತೆ ಸರ್ವಜ್ಞ, ಧರೆಗಿಳಿದ ಮತ್ತೆ ಸರ್ವಜ್ಞ. ನಮಸ್ಕಾರ.